ಇನ್ನೂರು ರೂಪಾಯಿ ಖರ್ಚಿಗೆ ಒಂದು ಲಕ್ಷ ಆದಾಯ. ದೇಶದಲ್ಲಿ ಮಹಾಗನಿ ಸದ್ದು. ಈ ಗಿಡ ಹಾಕಿದ್ರೆ ಅಷ್ಟು ಲಾಭ ಬರುತ್ತಾ? Mahogany, mahogany, mahogany. ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ಹೆಚ್ಚು ಸುದ್ದಿ ಮಾಡ್ತಾ ಇರುವ ಪದ. ಬರೀ ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ಆಗುತ್ತೆ, ನೂರು ಮರ ಬೆಳೆಸಿದ್ರೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಆಗುತ್ತೆ ಅಂತೆಲ್ಲ ಚರ್ಚೆ ನಡೀತಿದೆ. ಇದಕ್ಕೆ ತಕ್ಕಂತೆ ರೈತರು ಕೂಡ ತಾವು ಈ ಹಿಂದೆ ಬೆಳೀತಾ ಇದ್ದ ಕೃಷಿ ಬಿಟ್ಟು ಮರ ನೆಡೋಕೆ ತುಂಬಾ ಜನ ಮುಂದೆ ಬರ್ತಿದ್ದಾರೆ. ಒಂದು ಅಡಿ ಮರದ ತುಂಡಿಗೆ ಎರಡೂವರೆ ಸಾವಿರ ರೂಪಾಯಿ ಸಿಗುತ್ತೆ. ಕಾರ್ಮಿಕರಂತೂ ಹೆಚ್ಚು ಬೇಡವೇ ಬೇಡ, ಹೆಚ್ಚು ಬಂಡವಾಳದ ಅವಶ್ಯಕತೆ ಕೂಡ ಇಲ್ಲ ಅನ್ನೋದು ಈಗ ಸಾಕಷ್ಟು ರೈತರ ಗಮನ ಸೆಳೀತಾ ಇದೆ. ಹಾಗಿದ್ರೆ ಮಹಾಗನಿ ಮರದಿಂದ ಅಷ್ಟು ದುಡ್ಡು ಬರುತ್ತಾ? ಈ ಮಹಾಗನಿ ಬೆಳೆಯುವುದು ಅಷ್ಟು ಸುಲಭನಾ? ಅಷ್ಟಕ್ಕೆ ಇದನ್ನು ಹೇಗೆ ಬೆಳೆಯುತ್ತಾರೆ? ಇದನ್ನ ಹಸಿರು ಚಿನ್ನ ಅಂತ ಕರಿತಿರೋದು ಯಾಕೆ? ಹಾಗಾದ್ರೆ ಇದನ್ನು ಬೆಳೆಯೋದಕ್ಕಿರುವ ಚಾಲೆಂಜಸ್ ಏನು? ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಡೆಯವರೆಗೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಮಹಾಗನಿಗೆ ಭರ್ಜರಿ ಡಿಮ್ಯಾಂಡ್. ಸ್ನೇಹಿತರೆ, ಭಾರತದಲ್ಲಿ ಇತ್ತೀಚೆಗೆ ಕಮರ್ಷಿಯಲ್ ಬೆಳೆಗಳತ್ತ ಮುಖ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವ ವಿಷಯ. ರಾಗಿ, ಜೋಳ, ಭತ್ತ, ತರಕಾರಿ ಇಂತಹ ಸಾಂಪ್ರದಾಯಿಕ ಬೆಳೆ ಬಿಟ್ಟು ಹೆಚ್ಚು ಬೇಡಿಕೆ ಇರುವ, ಲಾಭ ಜಾಸ್ತಿ ತಂದುಕೊಡೋ, ಕೈಗಾರಿಕೆಗಳಿಂದ ಜಾಸ್ತಿ ಡಿಮ್ಯಾಂಡ್ ಇರೋ ಬೆಳೆಗೆ ಬೆಳೆಗಳನ್ನು ಬೆಳೆಯೋಕೆ ರೈತರು ನೋಡ್ತಿದ್ದಾರೆ. ಆಹಾರ, ಹಣ್ಣಿನ ಜೊತೆಗೆ ಬೇವು, ಬಿದಿರು, ತೇಗಗಳನ್ನು ಕೂಡ ಬೆಳೀತಾ ಇದ್ದಾರೆ. ಹೀಗಾಗಿನೇ ಭಾರತ ಇಷ್ಟು ಅಡ್ವಾನ್ಸ್ ಆಗ್ತಿದ್ರು, ಟೆಕ್ ಕ್ಷೇತ್ರದಲ್ಲಿ ಬೆಳವಣಿಗೆ ಕಾಣ್ತಿದ್ರು ಕೂಡ ಕೃಷಿ ಕ್ಷೇತ್ರ ಬಹಳ ಹಿಂದೆ ಬಿದ್ದಿಲ್ಲ. ಕಳೆದ ಹತ್ತು ವರ್ಷಗಳಿಂದ ಕೃಷಿ ಕ್ಷೇತ್ರದಲ್ಲಿ ಆದಾಯ ದೇಶದಲ್ಲಿ ಶೇಕಡ ಐದು ಪರ್ಸೆಂಟ್ಗಿಂತ ಹೆಚ್ಚು ಪ್ರಗತಿ ಕಾಣ್ತಾ ಇದೆ. ಒಟ್ಟಾರೆ agriculture ಸೆಕ್ಟರ್ ಐದು ಪರ್ಸೆಂಟ್ ಬೆಳವಣಿಗೆ ಕಾಣ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೆಕ್ಕಾಚಾರದ ಪ್ರಕಾರ ಕೃಷಿ ಕ್ಷೇತ್ರ ಒಂದರಲ್ಲಿ ಭಾರತ ಆರ್ಥಿಕತೆಗೆ ಶೇಕಡ ಹದಿನಾರರಷ್ಟು ಆದಾಯ ಬರ್ತಾ ಇದೆ. ಇದಕ್ಕೆಲ್ಲ ಆಧುನಿಕ ಮಾದರಿಯ ಕೃಷಿ ಪದ್ಧತಿಗಳಲ್ಲಿ ಆಗುತ್ತಿರುವ ಬದಲಾವಣೆ ಕಾರಣ. ಈ ರೀತಿ ನಮ್ಮ ಸಾಂಪ್ರದಾಯಿಕ ಬೆಳೆಗಳಿಗೆ ಕಾಂಪಿಟೇಷನ್ ಕೊಟ್ಟು ರೈತರನ್ನು ಸೆಳೀತಾ ಇರುವ ಸಸ್ಯಗಳಲ್ಲಿ ಮಹಾಗನಿ ಕೂಡ ಒಂದು. ದೇಶದ ಸಾಕಷ್ಟು ರಾಜ್ಯಗಳಲ್ಲಿ ಈಗಾಗಲೇ ಈ ಬೆಳೆಯನ್ನು ಬೆಳೆಯಲು ಆರಂಭಿಸಿದ್ದಾರೆ. ಕಿಂಗ್ ಆಫ್ ಟಿಂಬರ್, ಮರಗಳ ರಾಜ, ಗ್ರೀನ್ ಗೋಲ್ಡ್ ಅಂತ ನಾಮಕರಣ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮಹಾಗನಿಗೆ ಯಾಕಿಷ್ಟು ಡಿಮ್ಯಾಂಡ್? ಯಾಕಂದ್ರೆ ಮಾರ್ಕೆಟ್ನಲ್ಲಿ ಡಿಮ್ಯಾಂಡ್, ಬೇಡಿಕೆ ಹೆಚ್ಚಾಗುತ್ತಿದೆ. ಮಹಾಗನಿ ತುಂಬಾ ಗಟ್ಟಿ ಮರ. ಹಾರ್ಡ್ನೆಸ್ನಲ್ಲಿ ಟೀಕ್ ಮತ್ತು ಓಕ್ ಮರಗಳಿಗೆ ಸಮ ಅಂತ ಹೇಳ್ತಾರೆ. ಮರದೊಳಗಿನ ಸೆಲ್ಸ್ಗಳು ತುಂಬಾ ಗಟ್ಟಿಯಾಗಿ ಪ್ಯಾಕ್ಡ್ ಆಗಿರ್ತವೆ. ಅಲ್ಲದೆ ಮಹಾಗನಿ ಮರದ ಒಳಭಾಗದಲ್ಲಿ ನ್ಯಾಚುರಲ್ ಆಯಿಲ್, ಟ್ಯಾನಿನ್ಸ್ ಮತ್ತು ರೆಸಿನ್ಸ್ ಇವೆ. ಈ ಕಾಂಪೋನೆಂಟ್ಗಳು ವಿಷ ಆಗಿರೋದ್ರಿಂದ ಗೆದ್ದಲು ಅಥವಾ ಯಾವುದೇ ಕೀಟಗಳು ಹತ್ತಿರ ಬರೋದಿಲ್ಲ. ಹಾಗೆ ಅದರ ಬಣ್ಣ ಕೂಡ ಹೆಚ್ಚು ಅಟ್ರಾಕ್ಟ್ ಆಗಿರೋದ್ರಿಂದ, ಕೆಂಪು ಹಾಗೂ ಕಂದು ಬಣ್ಣ ಹೊಂದಿರುವುದರಿಂದ ಇದನ್ನು ವುಡ್ ಇಂಡಸ್ಟ್ರಿಯವರು ಹೆಚ್ಚು ಬಳಕೆ ಮಾಡ್ತಿದ್ದಾರೆ. ಪೀಠೋಪಕರಣ ತಯಾರಿಕೆಯಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಜೊತೆಗೆ ಕೆತ್ತನೆ ಹಾಗೂ ಡಿಸೈನ್ ಬಳಕೆಯಲ್ಲೂ ಹೆಚ್ಚು ಬಳಕೆಯಲ್ಲಿದೆ. ಜೊತೆಗೆ ನೀರು ಕೂಡ ಈ ಮರವನ್ನು ಬೇಗನೆ ಹಾಳು ಮಾಡುವುದಿಲ್ಲ.
ಹಾಗಾಗಿ ಹಡಗು ನಿರ್ಮಾಣ ಮತ್ತು ಬೋಟ್ ತಯಾರಿಕೆಯಲ್ಲಿ ಬಳಸಲಾಗುತ್ತಿದೆ. ನಿಮ್ಗೆಲ್ಲರೂ ಗೊತ್ತಿರೋ ಹಾಗೆ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ಶಿಪ್ಪಿಂಗ್ ಇಂಡಸ್ಟ್ರಿ ಬೂಮ್ ಆಗ್ತಾ ಇರೋ ಕಾಲ. ಹಡಗುಗಳು ಹೆಚ್ಚು ಕಾಲ ಬಾಳಿಕೆ ಬರಬೇಕು ಅಂದ್ರೆ ಉತ್ತಮ ಗುಣಮಟ್ಟಗಳಿರುವ ಮರಗಳು ಜಾಸ್ತಿ ಬೇಕಾಗ್ತವೆ. ಹಾಗಾಗಿ ಹಡಗು ನಿರ್ಮಾಣ ಸಂಸ್ಥೆಗಳಿಂದಲೂ ಈ ಮರಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಹಾಗೆ ಗಿಟಾರ್, ವೈಲಿನ್ ಮುಂತಾದ ಮ್ಯೂಸಿಕಲ್ ಉಪಕರಣಗಳಿಗೂ ಇದನ್ನು ಬಳಸುತ್ತಾರೆ. ಇನ್ನು ಹಲವು ಕಡೆ ಈ ಮರ ಯೂಸ್ ಆಗ್ತಾ ಇದೆ. ಕೆಲ ಸಾಂಪ್ರದಾಯಿಕ ಔಷಧಿ ತಯಾರಿಕೆಯಲ್ಲೂ ಈ ಮರವನ್ನು ಬಳಕೆ ಮಾಡಲಾಗ್ತಿದೆ. ಈ ಮರದ ಬೀಜ, ತೊಗಟೆ, ಎಲೆಗಳನ್ನು ಔಷಧಿಗಳಿಗೂ ಯೂಸ್ ಮಾಡ್ತಾರೆ. ಮಲೇರಿಯಾ, ಡಯಾಬಿಟಿಸ್ ಔಷಧಿವಾಗಿ ಇದನ್ನು ಬಳಸಲಾಗುತ್ತೆ. ಮಹಾಗನಿ ಎಲೆಗಳನ್ನು ಸೊಳ್ಳೆ ಓಡಿಸುವ ಔಷಧಿ ಮಾಡೋಕೆ ಬಳಸ್ತಾರೆ. ಕೀಟನಾಶಕ ತಯಾರಿಕೆಯಲ್ಲೂ ಬಳಸಲಾಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಮರಗಳನ್ನು ಬೆಳೆಯುವುದರಿಂದ ಕಮರ್ಷಿಯಲ್ ಆಗಿ ಮಾತ್ರವಲ್ಲದೆ ಆಯುರ್ವೇದಿಕ್ ಮತ್ತು ನ್ಯಾಚುರಲ್ ಪ್ರಾಡಕ್ಟ್ ಇಂಡಸ್ಟ್ರಿಗಳಿಗೂ ಸಹಾಯವಾಗುತ್ತೆ. ಒಂದು cubic metre premium quality mahogany ಮರಕ್ಕೆ ಮಾರ್ಕೆಟ್ ನಲ್ಲಿ ಒಂದೂವರೆ ಸಾವಿರದಿಂದ ಎರಡೂವರೆ ಸಾವಿರ ರೂಪಾಯಿವರೆಗೆ ರೇಟ್ ಇದೆ ಅಂತ ಹೇಳ್ತಿದ್ದಾರೆ. ಅಂದಹಾಗೆ ಇವು ದೊಡ್ಡ ದೊಡ್ಡ ಗಾತ್ರದ ಎಲೆಗಳನ್ನು ಹೊಂದಿದ್ದು ಕನಿಷ್ಠ ಹತ್ತರಿಂದ ಇಪ್ಪತ್ತು ಸೆಂಟಿಮೀಟರ್ ಉದ್ದ, ನಾಲ್ಕರಿಂದ ಒಂಬತ್ತು ಸೆಂಟಿಮೀಟರ್ ಅಗಲ ಎಲೆಗಳನ್ನು ಹೊಂದಿರುತ್ತವೆ. ಸಾಮಾನ್ಯವಾಗಿ ಈ ಮರಗಳು ಮೂವತ್ತು ಮೀಟರ್ಗಿಂತ ಹೆಚ್ಚು ಎತ್ತರವಾಗಿ ಬೆಳೆಯುತ್ತವೆ. ಒಳ್ಳೆಯ ವಾತಾವರಣ, ಪೋಷಕಾಂಶ ಸಿಕ್ಕರೆ ಸುಮಾರು ಅರವತ್ತು ಮೀಟರ್ ಅಂದ್ರೆ ಇನ್ನೂರು ಅಡಿ ಎತ್ತರದವರೆಗೆ ಬೆಳೀತವೆ. ಇನ್ನು ಈ ಮಹಾಗನಿ ಮರ ಒಂದರಿಂದ ಎರಡು ಡಯಾಮೀಟರ್ ಹೊಂದಿರುತ್ತೆ. ಇನ್ನು ಈ ಮರ ಉಷ್ಣವಲಯದಲ್ಲೂ ಬೆಳೆಯುತ್ತೆ, ಸಮಶೀತೋಷ್ಣ ವಲಯದಲ್ಲೂ ಬೆಳೆಯುತ್ತೆ. ವಾರ್ಷಿಕವಾಗಿ ಸಾವಿರದಿಂದ ಎರಡು ಸಾವಿರ ಮಿಲಿಮೀಟರ್ ಸರಾಸರಿ ಮಳೆ ಇದಕ್ಕೆ ಬೇಕಾಗುತ್ತೆ. ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಮಣ್ಣು ಹಾಗೆ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ನವರೆಗೆ ನಡುವಿನ ಉಷ್ಣಾಂಶ ಇರುವ ವಾತಾವರಣ ಇದಕ್ಕೆ ತುಂಬಾ ಅಗತ್ಯ ಅಥವಾ ಹೊಂದಾಣಿಕೆ ಆಗಲಿದೆ. ಒಳ್ಳೆಯ ರೇಟ್ ಸಿಗುತ್ತೆ, ಜೊತೆಗೆ ಸಿಕ್ಕಾಪಟ್ಟೆ ಬಂಡವಾಳ ಖರ್ಚಾಗಲ್ಲ. ಒಂದು ಗಿಡ ನೆಟ್ಟು ಮರವಾಗುವ ತನಕ ಸುಮಾರು ಇನ್ನೂರರಿಂದ ಮುನ್ನೂರು ರೂಪಾಯಿ ಖರ್ಚಾಗಬಹುದು ಅನ್ನೋ ಅಂದಾಜಿದೆ. ಅದು ಕೂಡ ಒಂದು ಗಿಡವನ್ನು ನೆಟ್ಟು ಮೂರು ವರ್ಷದೊಳಗೆ ಆಗುವ ಖರ್ಚು. ಮೂರು ವರ್ಷದ ನಂತರ ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ಸರಾಗವಾಗಿ ಬೆಳೆಯುವ ಗುಣವನ್ನು ಹೊಂದಿದೆ. ಅದಾಗದಾಗಿನೇ ಬೆಳೀತಾ ಹೋಗುತ್ತೆ. ಇದರ ಬಗ್ಗೆ ಅನೇಕ ರೈತರು ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಅಭಿ ಅನುಭವ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ. ಅವರ ಪ್ರಕಾರ ಒಂದು ಗಿಡದ ಬೆಲೆ ಮೂವತ್ತು ರೂಪಾಯಿಯಿಂದ ಎಂಬತ್ತು ರೂಪಾಯಿವರೆಗೆ ಆಗಬಹುದು. ಇವುಗಳಿಗಾಗಿ ಭೂಮಿ ಉಳುಮೆ ಮಾಡುವುದು, ಗಿಡ ನಾಟಿಗಾಗಿ ಐವತ್ತರಿಂದ ಎಂಬತ್ತು ರೂಪಾಯಿ ಖರ್ಚಾಗಬಹುದು. ಇನ್ನು ಡ್ರೈ ಲ್ಯಾಂಡ್ ನಲ್ಲಿ ಬೆಳೀತಾ ಇದ್ದೀವಿ ಅಂದ್ರೆ ಇವುಗಳಿಗೆ ನೀರಿನ ವ್ಯವಸ್ಥೆ ಮಾಡ್ಬೇಕಲ್ವಾ, ಅದಕ್ಕೆ ಮೂವತ್ತರಿಂದ ಐವತ್ತು ರೂಪಾಯಿ ಗೊಬ್ಬರ ಹಾಗೂ ರಾಸಾಯನಿಕ ಸೇರಿ ಐವತ್ತರಿಂದ ನೂರು ರೂಪಾಯಿ ಇದನ್ನೆಲ್ಲ ಸೇರಿಸಿ ಮೂರು ವರ್ಷಕ್ಕೆ ಒಂದ್ ಗಿಡಕ್ಕೆ ಇನ್ನೂರ ಐವತ್ತರಿಂದ ಮುನ್ನೂರ ಐವತ್ತು ರೂಪಾಯಿ ಖರ್ಚು ವಾರ್ಷಿಕವಾಗಿ ಆಗ್ಬಹುದು ಅನ್ನೋ ಲೆಕ್ಕಾಚಾರ ಇದೆ. ಇಷ್ಟು ಮೇಂಟೆನೆನ್ಸ್ ಮಾಡಿದ್ರೆ ಒಂದು ಮರಕ್ಕೆ ಹತ್ತರಿಂದ ಇಪ್ಪತ್ತೈದು ಸಾವಿರದ ರೂಪಾಯಿ ಆದಾಯವನ್ನು ನಿರೀಕ್ಷೆ ಮಾಡಬಹುದು ಅನ್ನೋದು ರೈತರ ಮಾತು. ಇನ್ನು ಕೆಲವರಂತೂ ಐವತ್ತರಿಂದ ಒಂದು ಲಕ್ಷ ತನಕ ಹೋಗ್ಬೋದು ಅಂತ ಹೇಳ್ತಾರೆ. ಅದು ನಂಬಲು ಅಸಾಧ್ಯವಾದ ಮಾತು. ಇದ್ರ ಜೊತೆಗೆ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವ ಶಕ್ತಿ ಈ ಮರಕ್ಕೆ ಇರುವುದರಿಂದ ಇದರಿಂದ ವಾತಾವರಣಕ್ಕೂ ಉಪಯೋಗ ಇದೆ. ಕೆಲವರು ಈ ಮರವನ್ನು ಅವರ ತೋಟದ ಸುತ್ತಲೂ ಬೆಳೆಸಿದ್ದಾರೆ. ಹೀಗೆ ತೋಟದ ಸುತ್ತಲೂ ಒಂದು ಎಕರೆಯಲ್ಲಿ ಎಂಟರಿಂದ ಹತ್ತು ಅಡಿ ಅಂತರದಲ್ಲಿ ನೆಟ್ಟರೆ ಒಂದು ಎಕರೆಗೆ ಎಂಬತ್ತರಿಂದ ತೊಂಬತ್ತು ಮರಗಳನ್ನು ನಾಟಿ ಮಾಡಬಹುದು. ಇದೊಂಥರ ರೈತರಿಗೆ ಲಾಂಗ್ ಟರ್ಮ್ ಸೈಡ್ ಇನ್ವೆಸ್ಟ್ಮೆಂಟ್ ಇದ್ದ ಹಾಗೆ. ಅದರಲ್ಲೂ ಮೂರು ವರ್ಷದ ನಂತರ ತನ್ನಿಂತಾನೇ ಅದು ಬೆಳೆಯುವುದರಿಂದ ಇದೊಂಥರ ಫಿಕ್ಸ್ಡ್ ಡೆಪಾಸಿಟ್ ಇದ್ದ ಹಾಗೆ ಅನ್ನೋದು ಕೆಲವು ರೈತರ ವಾದ. ಅರಣ್ಯದಲ್ಲಿ ಯಾರು ಬೇಕಾದ್ರೂ ಹೋಗಿ ಮರ ಕಡಿಯುವ ಅವಕಾಶ ಇರದೇ ಇರುವುದರಿಂದ ಭವಿಷ್ಯದಲ್ಲಿ ಇವುಗಳ ಬೇಡಿಕೆ ಹೆಚ್ಚಿಗೆ ಬರಬಹುದು ಅನ್ನೋದು ಕೆಲವರ ರೈತರ ವಾದ. ರೈತರಾದ ನಾವು ಇದನ್ನೇ ನಂಬಿ ನಮ್ಮ ಜಮೀನಿನ ತುಂಬಾ ಇವುಗಳನ್ನೇ ಹಾಕಿ ಬಿಡುವುದು ತಪ್ಪು. ಈ ಹಿಂದೆ ಮೆಕಡಾಮಿಯಾ ಬೆಳೆಯಿರಿ, ಲಕ್ಷ ಲಕ್ಷ ಸಂಪಾದಿಸಿ, ಅಗರ್ವುಡ್ ಬೆಳೆಯಿರಿ, ಲಕ್ಷ ಲಕ್ಷ ಸಂಪಾದಿಸಿ, ಇವುಗಳ ಹಣೆ ಬರ ಇಂದು ಹೇಗಿದೆ ಎಂದು ನೀವೇ ನೋಡಿದ್ದೀರಿ. ಹಾಗಾಗಿ ಇವುಗಳ ಅವಗುಣಗಳನ್ನು ನೀವು ತಿಳಿದುಕೊಂಡು ಮುಂದುವರಿಯಿರಿ. ಮಹಾಗನಿ ಎನ್ನುವುದು ತುಂಬಾ ರೈತರ ಫೇವರೇಟ್ ಆಗಿದೆ ನಿಜ. ಆದರೆ ಅವುಗಳ ಅವಗುಣಗಳನ್ನು ತಿಳಿಯುವುದು ತುಂಬಾ ಮುಖ್ಯ. ಮಹಾಗನಿ ಮರ ತುಂಬಾ ನಿಧಾನವಾಗಿ ಬೆಳೆಯುವ ಮರ. ಇವತ್ತು ಹಾಕಿ ನಾಳೆನೇ ಇದರಿಂದ ಲಾಭ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಒಂದು ಮರ ಕಂಪ್ಲೀಟ್ ಆಗಿ ಬೆಳವಣಿಗೆ ಆಗೋಕೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಬೇಕು. ಇನ್ನು ಸಣ್ಣ ಪುಟ್ಟ ಕೀಟದಿಂದ ಬಚಾವಾದ್ರೂ ಕೆಲವು ಕೀಟಗಳಿಂದ ಇವುಗಳನ್ನು ನಾಶಪಡಿಸುವ ಶಕ್ತಿ ಇದೆ. ಹಾಪ್ಸಿಪೈಲಾ ಎನ್ನುವ ಕೀಟ ಈ ಮರವನ್ನು ಕೊರೆದು ನಾಶಪಡಿಸುತ್ತೆ. ಮರ ಸಂಪೂರ್ಣ ಬೆಳೆಯೋಕೆ ಈ ಕೀಟ ಅಡಚಣೆ ಉಂಟು ಮಾಡಬಹುದು. ರೈತರಿಗೆ ನಿರೀಕ್ಷಿತ ಮಟ್ಟದಲ್ಲಿ ಮರಗಳ ಗಾತ್ರ ಸಿಗದೆ ನಷ್ಟ ಆಗುವ ಸಂಭವ ಕೂಡ ಇದೆ. ಇನ್ನು ಮುಖ್ಯವಾದ ವಿಚಾರ ಅಂದ್ರೆ ಭಾರತದಲ್ಲಿ ಕೆಲವು ರಿಸ್ಟ್ರಿಕ್ಷನ್ ಇದಾವೆ. ಭಾರತದಲ್ಲಿ ಈ ಮರವನ್ನು ಬೆಳೆಸಿ ಕಟಾವು ಮಾಡಲು ಅರಣ್ಯ ಇಲಾಖೆಯ ಪರ್ಮಿಷನ್ ಕಡ್ಡಾಯವಾಗಿದೆ. ಒಂದೇ ಜಾತಿಯ ಮರವನ್ನು ಯಥೇಚ್ಛವಾಗಿ ಬೆಳೆಯುವುದರಿಂದ ಸಸ್ಯ ವೈವಿಧ್ಯತೆ ಕಮ್ಮಿಯಾಗುವ ಅಪಾಯವನ್ನು ಕೆಲವರು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಬೇಡಿಕೆ ಏನಾದರೂ ಕಮ್ಮಿ ಆದರೆ ಓವರ್ ಸಪ್ಲೈ, ಎಲ್ಲರೂ ಇದನ್ನು ಬೆಳೆಯಕ್ಕೆ ಶುರು ಮಾಡಿದ್ರೆ ಮಹಾಗನಿ ಹಾಕೋಣ, ಇದು ಚಿನ್ನದ ಗಣಿ ಇದ್ದಂಗೆ ಅಂತ ಎಲ್ಲರೂ ಯೋಚನೆ ಮಾಡಿ ಎಲ್ಲರೂ ಇದನ್ನೇ ಬೆಳೆಯಕ್ಕೆ ಶುರು ಮಾಡಿದರೆ ರೇಟ್ ಏನಾದ್ರು ಬಿದ್ಬಿಟ್ರೆ ಬೆಲೆ ವಿಚಾರದಲ್ಲಿ ರೈತರು ಪೆಟ್ಟು ತಿನ್ನುವ ಸಾಧ್ಯತೆ ಇದೆ. ಆದರೆ ಈ ರೀತಿಯ ರಿಸ್ಕ್ಗಳು ಯಾವುದೇ ಬೆಳೆಯನ್ನು ಬೆಳೆದರೂ ಕೂಡ ಇರುತ್ತವೆ ಅನ್ನೋದು ನಾವು ಗಮನದಲ್ಲಿಟ್ಕೊಂಡಿರ್ಬೇಕು. ವೈಜ್ಞಾನಿಕವಾಗಿ ಇದನ್ನು ಸ್ವೆಟೇನಿಯಾ ಮ್ಯಾಕ್ರೋಫೆಲ್ಲಾ ಅಂತ ವೈಜ್ಞಾನಿಕವಾಗಿ ಕರೀತಾರೆ. ಆದರೆ ಹಾಗೆ ನೋಡಿದರೆ ಈ ಮರಗಳ ಮೂಲ ದಕ್ಷಿಣ ಅಮೆರಿಕದ ಅಮೆಜಾನ್ ಕಾಡಿನಿಂದ ತಂದು ಈಗ ಪ್ರಪಂಚದಾದ್ಯಂತ ಹರಡಿದೆ. ಈ ಮರಗಳಿಂದ ಹೆಚ್ಚು ಉಪಯೋಗ ಇರುವುದರಿಂದ ಭಾರತಕ್ಕೆ ಬ್ರಿಟಿಷರು ಇದನ್ನು ಪರಿಚಯಿಸಿದ್ದಾರೆ. ಕೇರಳ, ಕರ್ನಾಟಕ, ಅಸ್ಸಾಂ, ಅಂಡಮಾನ್ ದ್ವೀಪಗಳಲ್ಲಿ ಇದನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ. ಈಗಂತೂ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಅರುಣಾಚಲದಿಂದ ರಾಜಸ್ಥಾನ ತನಕ ಎಲ್ಲ ಕಡೆ ಇದು ಹರಡ್ತಾ ಇದೆ. ಇದರ ಬಗ್ಗೆ ಮಾಹಿತಿ ಕೊಡೋ ಕೆಲಸವನ್ನು ನಾನು ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕೃಷಿಕ.